ಫ್ರೆಂಡ್ಸ್, ನನ್ನ ಹೆಸರು ಪ್ರಶಾಂತ್ ಲ್ಯೂಕ್ ಅಂತೇಳಿ. ನಾನು ಸೆರಾಮಿಕ್ ಇಂಜಿನಿಯರು. ಹಿಂದಿ ಲ್ಯಾಂಗ್ವೇಜಲ್ಲಿ ನಂದು ಯೂಟ್ಯೂಬ್ ಚಾನಲ್ ಇದೆ, ಪ್ರಶಾಂತ್ ಲ್ಯೂಕ್ ಅಂತೇಳಿ. ಅದರಲ್ಲಿ ಮೋರ್ ದೆನ್ 400 ವಿಡಿಯೋಸ್ ಇದೆ. ಟೈಲು, ಸ್ಯಾನಿಟರಿವೇರು, ಬಾತ್ರೂಮ್ ಫಿಟ್ಟಿಂಗ್ಸು ಮತ್ತು ಟೈಲ್ ಅಡೆಸಿವ್ ಬಗ್ಗೆ ಇನ್ ಡೀಟೇಲ್ ಆಗಿ ನನ್ನ ವಿಡಿಯೋಸ್ ಇದೆ. If you are comfortable with Hindi language, ನೀವು ನಂದು ಹಿಂದಿಯಲ್ಲೂ ನೀವು ವಿಡಿಯೋಸ್ ಎಲ್ಲ ನೋಡ್ಬೋದು. ಅದರ್ವೈಸ್ ಈಗ ಬರೋ ದಿನಗಳಲ್ಲಿ ನಾನು ಕನ್ನಡದಲ್ಲೂ ವಿಡಿಯೋಸ್ ನಾನು ಮಾಡ್ತಾ ಇದ್ದೀನಿ. ಈಗ ಸ್ವಲ್ಪ ನನ್ನ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ನಾನು ಟೆಕ್ನಿಕಲ್ ಬ್ಯಾಕ್ಗ್ರೌಂಡು, ನಾನು ಇಂಜಿನಿಯರಿಂಗ್ ಮಾಡಿದ್ದೀನಿ. 7 ಇಯರ್ಸು ಪ್ರೊಡಕ್ಷನ್ ಡಿಪಾರ್ಟ್ಮೆಂಟಲ್ಲಿ, ಟೈಲ್ ಕಂಪ್ನೀಸಲ್ಲಿ, ಬ್ರ್ಯಾಂಡೆಡಲ್ಲಿ ನಾನು ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟಲ್ಲಿ ಮತ್ತು ಕ್ವಾಲಿಟಿ ಡಿಪಾರ್ಟ್ಮೆಂಟಲ್ಲಿ ನಾನು ಜಾಬ್ ಮಾಡಿದ್ದೀನಿ. ಅದಾದಮೇಲೆ ಲಾಸ್ಟ್ 7 ಇಯರ್ಸಿಂದ ನಾನು ಪುಣೆದಲ್ಲಿ ಒಂದು ಶೋರೂಮ್ ಇದೆ, ಮಹಾರಾಷ್ಟ್ರ ಪುಣೆದಲ್ಲಿ. ಅಪಾರ್ಟ್ ಫ್ರಮ್ this ನಂದು ಮಾರ್ಬಿಯಲ್ಲಿ ಆಫೀಸ್ ಇದೆ. ಮಾರ್ಬಿ ಅಂದರೆ ಗುಜರಾತ್ ಸ್ಟೇಟಲ್ಲಿ ಒಂದು ಸಿಟಿ ಇದೆ, ಅಲ್ಲಿ ನಂದು ಆಫೀಸ್ ಇದೆ. ಮಾರ್ಬಿಯಲ್ಲಿ you can find more than 2000 tile manufacturing unit. ನೀವು ಯಾವುದೇ ಸಿಟಿಯಿಂದ ಇದ್ದರೂ ನಿಮ್ಮ ಸಿಟಿಯಲ್ಲಿ ನೀವೇನು ಟೈಲ್ ಶೋರೂಮಲ್ಲಿ ಹೋಗಿ ನೋಡ್ತಿರಲ್ಲ, ಟೈಲ್ ಎಲ್ಲ ಅಲ್ಲಿರೋದೆಲ್ಲ, ಅದರಲ್ಲಿ ಇರೋದು ಮೋರ್ ದೆನ್ 95% ಬರೋದೆಲ್ಲ ಮಾರ್ಬಿಯಿಂದಲೇ. Not only in India, ಮಾರ್ಬಿಯಿಂದ ಪೂರ ವರ್ಲ್ಡ್ ವೈಡಲ್ಲೆಲ್ಲ ಸಪ್ಲೈ ಆಗುತ್ತೆ. We are the second largest exporter to the world after China. ಪೂರಾ ಟೈಲೆಲ್ಲ ಸಪ್ಲೈ ಆಗುತ್ತೆ. ನನ್ನಲ್ಲಿ ಆಫೀಸ್ ಇದೆ. ಯೂಟ್ಯೂಬ್ ಚಾನೆಲಿಂದ ನನ್ನ ಹತ್ರ ಜನ ಎಲ್ಲ ಕಾಂಟ್ಯಾಕ್ಟ್ ಮಾಡಿ ನನ್ನ ಹತ್ರ ಬರ್ತಾರೆ. ಅಲ್ಲಿ ನಾನು ಡೈರೆಕ್ಟ್ ಫ್ಯಾಕ್ಟ್ರಿಯಿಂದ ಒಂದು ಒಳ್ಳೆ ಪ್ರೈಸಸ್ ಅಲ್ಲಿ ಒಂದು ಒಳ್ಳೆ ಕ್ವಾಲಿಟಿ ನಾನು ಆಸ್ ಪರ್ their need, ಯಾಕಂದ್ರೆ ಇಲ್ಲೆಲ್ಲ ತುಂಬಾ ವೇರಿಯಂಟ್ ಅಲ್ಲಿ, ಕ್ವಾಲಿಟಿಯಲ್ಲಿ ತುಂಬಾ ಬೇರೆ ಬೇರೆ ಫಾರ್ಮೇಟಲ್ಲೆಲ್ಲ ಟೈಲ್ಸ್ ಸಿಗುತ್ತೆ. ನಾನು ಯಾರ ನೀಡ್ ಯಾವ ಥರ ಇದೆ, ಅಕಾರ್ಡಿಂಗ್ ಟು their needs ನಾನು ಅವ್ರ ಬಜೆಟ್ ಅಲ್ಲಿ ನಾನೆಲ್ಲ ಮಟೀರಿಯಲ್ ಸೋರ್ಸಿಂಗ್ ಮಾಡಿ ನಾನು ಕೊಡ್ತೀನಿ. ಸೊ ನಿಮ್ದು ಏನಾದರೂ ರಿಕ್ವೈರ್ಮೆಂಟ್ ಇದ್ರೆ ನೀವು ನಂಗೆ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ನಿಮಗೆ ಗೈಡ್ ಮಾಡ್ತೀನಿ. ಇದು ಕನ್ನಡದಲ್ಲಿ ನಂದು 8th video ಇದೆ ಫ್ರೆಂಡ್ಸ್. ನಾನು ಒಂದ್ ವೇಳೆ ನೀವು ನನ್ನ ಫಸ್ಟ್ ಹಿಡ್ಕೊಂಡು 8 ತನಕ ನೋಡಿದ್ರೆ, ನಾನು ಸೇಮ್ ಈಗ ಇಲ್ಲಿ ತನಕ ಏನು ಹೇಳಿದೆ, ಪ್ರತಿಯೊಂದು ವಿಡಿಯೋದಲ್ಲೂ ಸೇಮ್ ಹೇಳ್ತಾ ಇದ್ದೀನಿ. ಸೊ ನೀವು ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ, ಯಾಕಂದ್ರೆ ಇದೇನಪ್ಪ ಇವನು ಹರೊಂದು ವಿಡಿಯೋದಲ್ಲಿ ಸೇಮ್ ಹೇಳ್ತಾ ಇದ್ದಾನೆ ಅಂತೇಳಿ. ಯಾಕಂದ್ರೆ ಯಾರಾದ್ರೂ ಫಸ್ಟ್ ಟೈಮ್ ವಿಡಿಯೋ ನೋಡಿದ್ರೆ ನನ್ನ ಬಗ್ಗೆ ಸ್ವಲ್ಪ ಅವ್ರಿಗೆ ಐಡಿಯಾ ಬರೋ ಸಲುವಾಗಿ ನಾನು ಸೇಮ್ ಇಂಟ್ರೊಡಕ್ಷನ್ ಕೊಡ್ತಾ ಇದ್ದೀನಿ. ಒನ್ಸ್ ಸ್ವಲ್ಪ ವಿಡಿಯೋಸ್ ಎಲ್ಲ ಫ್ಯಾಮಿಲಿಯರ್ ಆದ್ಮೇಲೆ ನಾನು ಟು the point ನಾನು ಡಿಸ್ಕಷನ್ ಮಾಡ್ತೀನಿ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಕಾಮನ್ ಕ್ವಶನ್, ತುಂಬಾ ಜನದ ಒಂದು ಕ್ವಶನ್ ಇರುತ್ತೆ, ಬ್ರ್ಯಾಂಡೆಡ್ ಕಂಪನಿ ಟೈಲನ್ನು ಪರ್ಚೇಸ್ ಮಾಡೋದು ಸರಿನಾ ಅಥವಾ ನಾನ್ ಬ್ರಾಂಡೆಡ್ ಟೈಲ್ ಪರ್ಚೇಸ್ ಮಾಡಿದ್ರೆ ನಡೀತೇನಾ ಅಂತೇಳಿ ತುಂಬಾ ಜನ ಕೇಳ್ತಾರೆ. ಆಬ್ವಿಯಸ್ ಇದೆ. ಈಗ ನಾನು ಇದರಲ್ಲಿ ಟೆಕ್ನಿಕಲಿ ನಾನು ನಿಮಗೆ ಒಂದು ಅರ್ಥ ಆಗೋ ಥರ ನಾನು ನಿಮಗೆ ಹೇಳ್ತೀನಿ. ಏನಾಗುತ್ತೆ ನೋಡಿ, ಫಸ್ಟ್ ಆಫ್ ಆಲ್ ಒಂದು ನಾನ್ ಬ್ರ್ಯಾಂಡೆಡ್ ಅಂತ ಹೇಳಿ ನಾವೇನು ಮಾತಾಡ್ತೀವಲ್ಲ, ಅದು ಟರ್ಮ್ ನಾನ್ ಬ್ರ್ಯಾಂಡ್ ಅನ್ನೋದೇ ಒಂದು ಸ್ವಲ್ಪ ಇದು ಇದು ಗಲತ್ ಇದು. ಯಾಕಂತ ಹೇಳ್ತೀನಿ ನಾನು ನಿಮ್ಗೆ, ಜನರಿಗೆ ಏನಾಗ್ಬಿಟ್ಟಿದೆ ಯಾವ್ದು ಕಂಪನಿ ಅವ್ರಿಗೆ ಗೊತ್ತಿದೆ, ಯಾವ ಕಂಪನಿದ ಅಡ್ವರ್ಟೈಸ್ಮೆಂಟ್ ಅವ್ರು ನೋಡಿದ್ದಾರೆ, ಯಾವ ಕಂಪನಿದ ವಿಸಿಬಿಲಿಟಿ ಇದೆ, ಅದೆಲ್ಲ ಬ್ರಾಂಡೆಡ್. ಅದು ಬಿಟ್ಬಿಟ್ಟು ಯಾವ ಕಂಪ್ನಿ ಹೆಸರು ಒಂದ್ಸರಿ ಕೇಳೇನೇ ಇಲ್ಲ ಅಂತಂದ್ರೆ ಅದೆಲ್ಲ ನಾನ್ ಬ್ರ್ಯಾಂಡ್ ಅಂತೇಳಿ ಜನ ತಲೆಗೆ ಬಂದ್ಬಿಡುತ್ತೆ. ಆ ತರ ನೀವು ಮಿಸ್ಕನ್ಸೆಪ್ಷನ್ ಮಾಡ್ಕೋಕ್ ಹೋಗ್ಬೇಡಿ. ಯಾಕಂದ್ರೆ ನಾನು ನಿಮ್ಗೆ ಹೇಳ್ತಾ ಇದ್ದೆ, ಮಾರ್ಬಿಯಲ್ಲಿ 2000 ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇವೆ. ಒಂದ್ ಮ್ಯಾನುಫ್ಯಾಕ್ಚರಿಂಗ್ ಹಾಕೋ ಸಲುವಾಗಿ ಕಾಸ್ಟಿಂಗ್ ಇರುತ್ತಲ್ಲ, ಅದು 300 crores to 400 ಕ್ರೋರ್ಸ್ದು ಕೇವಲ ಕಂಪನಿ ಇರುತ್ತೆ. ಸೊ ಇಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡಿದ್ಮೇಲೆ ಅವರೆಲ್ಲ ಕ್ವಾಲಿಟಿ ಆ ಥರ ಮಾಡ್ತಾರೆ, ಆ ಥರ ಇಲ್ಲ. 10 ಇಯರ್ಸ್ ಹಿಂದ್ಗಡೆ ನಾವು ಒಂದ್ ವೇಳೆ ನೋಡಿದ್ರೆ ಏನಾಗ್ತಾ ಇತ್ತು, ಜನರೇಷನ್ ಬೇರೆ ಇತ್ತು. ಅವಾಗೆಲ್ಲ ಏನಾಗ್ಬಿಟ್ಟಿತ್ತು, ಇಲ್ಲ ಬ್ರ್ಯಾಂಡ್ ಯಾವ್ದು ಕಾಣ್ತದೆ ಅಷ್ಟೇ ಕ್ವಾಲಿಟಿ ಒಳ್ಳೇದು, ಗುಜರಾತಿಂದ ಬರೋದೆಲ್ಲ ಮಟೀರಿಯಲ್ ಎಲ್ಲ ಅದು ಲೋ ಕ್ವಾಲಿಟಿ ಅಂತೇಳಿ. ಆ ಥರ ಬಿಲ್ಕುಲ್ ಏನೂ ಇರಲ್ಲ. ಸೊ ನೀವು ಹೆಸರುಗಿಲ್ಲ ಅಂತಂತಂದ್ರೆ ನೀವು ಅದ್ರ ಬಗ್ಗೆ ನೀವು ಆ ಥರ ತಿಳ್ಕೊಬೇಡಿಕೆ, ಕ್ವಾಲಿಟಿ ಸರಿಗಿರಲ್ಲ ಅಂತೇಳಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ನೋಡಿ ಏನಾಗೈತೆ ಅಂತಂದ್ರೆ, ಮಾರ್ಬಿಯಲ್ಲಿ ನಾನು ಹೇಳ್ತಾ ಇದ್ದೆ 2000 ಫ್ಯಾಕ್ಟ್ರಿ ಇದೆ ಅಂತೇಳಿ. ಮತ್ತೆ ಸೆಕೆಂಡ್ ನಾನು ಏನ್ ಹೇಳಿದೆ ಅಂತಂದ್ರೆ, we are the second largest export to the world ಅಂತ ಹೇಳಿ ಹೇಳಿದೆ ನಾನು ನಿಮ್ಗೆ, ರೈಟ್? ಏನಾಗುತ್ತೆ ಅಲ್ಲಿರೋ ಕಂಪನಿಯಲ್ಲಿ ಏನಾಗುತ್ತೆ, certain group of companies target country ಬೇರೆ ಬೇರೆ ಇರುತ್ತೆ. ಈಗ ಇಂಡಿಯಾದಲ್ಲಿ ನಿಮ್ಗೆ ಬ್ರ್ಯಾಂಡ್ಸ್ ಎಲ್ಲ ಏನ್ ಕಾಣುತ್ತೆ ಅಲ್ಲ, ಇವ್ರದ್ದು ಟಾರ್ಗೆಟ್ ಮಾರ್ಕೆಟ್ ಇಂಡಿಯಾ ಇದೆ. ಸೊ ಅವರಿಗೆ ಇಂಡಿಯಾದಲ್ಲಿ ತುಂಬಾ ಸೇಲ್ ಮಾಡೋದಿದೆ. ಸೊ ಅವ್ರು ಏನ್ ಮಾಡ್ತಾರೆ, ಇಲ್ಲಿ ಅಡ್ವರ್ಟೈಸ್ಮೆಂಟ್ ಮಾಡೋದು ಅಥವಾ ಎಕ್ಸಿಬಿಷನ್ಸ್ ಮಾಡೋದು, ಅವ್ರ ಶೋರೂಮ್ಸ್ ಇರೋದು, ಅಥವಾ ಇವ್ರದ್ದೆಲ್ಲ ಪೂರಾ ಒಂದು ಸೇಲ್ಸ್ ಎಲ್ಲ ಟೀಮು ಅಥವಾ ರೀಜನಲ್ ಆಫೀಸ್ ಅಲ್ಲಿ ಇವರೆಲ್ಲ ಇಲ್ಲಿ ಮಾಡಿರ್ತಾರೆ. ಯಾಕಂದ್ರೆ ಟಾರ್ಗೆಟ್ ಕಂಪನಿ ಅವ್ರದ್ದು ಇಂಡಿಯಾ ಇದೆ. ಸೊ ಇದರಲ್ಲಿ ವಿಸಿಬಿಲಿಟಿ ಅವ್ರು ಮಾಡೋಕೆ ಟ್ರೈ ಮಾಡ್ತಾರೆ, ಅಂಬಾಸಡರ್ ಇರ್ತಾರೆ, ತುಂಬಾ ಅವರೆಲ್ಲ ಟ್ರೈ ಮಾಡ್ತಾರೆ, ರೈಟ್? ಸೇಮ್ ವೇ ಅಲ್ಲಿ ಈಗ 2000 ಕಂಪ್ನಿ ಇದೆ ನಾನು ಹೇಳಿದೆ ನಿಮಗೆ, ಅಲ್ಲಿಂದ ಎಲ್ಲ ಪೂರಾ ಮೋರ್ ದನ್ 90% ಮಟೀರಿಯಲ್ ಎಲ್ಲ ಎಕ್ಸ್ಪೋರ್ಟ್ ಆಗೋದು ಬೇರೆ ಬೇರೆ ಕಂಟ್ರಿಗೆ. ಈಗ ಏನಾಗುತ್ತೆ, ಈಗ ಒಂದ್ ವೇಳೆ ಒಂದು ಗ್ರೂಪ್ ಆಫ್ ಕಂಪ್ನಿ ಇದೆ, ಅವ್ರ ಟಾರ್ಗೆಟ್ ಕಂಟ್ರಿ ಇದೆಯಲ್ಲ ಯುರೋಪಿಯನ್ ಕಂಟ್ರಿ ಇದೆ. ಒಂದ್ ಸ್ವಲ್ಪ ಗ್ರೂಪ್ ಆಫ್ ಕಂಪ್ನೀಸ್ ಇದೆ, ಒಂದ್ 200 ಕಂಪ್ನೀಸ್ ಇದೆ ಅನ್ಕೊಳ್ಳಿ. ಆ ಗ್ರೂಪ್ ಆಫ್ ಕಂಪ್ನೀಸ್ ಎಲ್ಲ ಟಾರ್ಗೆಟ್ ಕಂಟ್ರಿ ಇದೆ ಗಲ್ಫ್ ಕಂಟ್ರೀಸ್ ಅಂತ ತಿಳ್ಕೊಳ್ಳಿ. ಏನಾಗುತ್ತೆ, ನಾವು ಇಂಡಿಯಾದಲ್ಲಿ ಟೈಲ್ ಸಪ್ಲೈ ಮಾಡುವಾಗ ನಾವು ಟೈಲ್ ಏನ್ ಮಾಡ್ಬೇಕಾಗತ್ತೆ ಅಲ್ಲ, that has to be manufacture according to the Indian norms. ನಮ್ದು ಏನ್ ನಾರ್ಮ್ಸ್ ಇದೆಯಲ್ಲ ಆ ಪ್ರಕಾರ ನಮ್ಗೆ ಟೈಲ್ ಮಾಡ್ಬೇಕಾಗುತ್ತೆ. ಸೇಮ್ ವೇ ಅದೇ ತರ ನಾವು ಒಂದ್ ವೇಳೆ ನಾನು ಯುರೋಪಿಯನ್ ಕಂಟ್ರಿ ಸಲುವಾಗಿ ನಾನು ಟೈಲ್ ಮಾಡ್ಬೇಕಂತಂದ್ರೆ we have to manufacture according to their norms. ಮತ್ತೊಂದೇನಾಗುತ್ತೆ, ಎಲ್ಲಿ ಎಕಾನಮಿ ಒಳ್ಳೇದಿದೆಯಲ್ಲ, ಎಲ್ಲಿಂದ ಒಳ್ಳೆ ಪ್ರೈಸಲ್ಲಿ ಸಿಗುತ್ತೆ, ಅಲ್ಲಿ ಅಬ್ವಿಯಸ್ ಇದೆ, ಬಟ್ ನ್ಯಾಚುರಲ್ ಇದೆ, ಒಳ್ಳೆ ಕ್ವಾಲಿಟಿ ಮಟೀರಿಯಲ್ ಹೋಗುತ್ತೆ ಅಲ್ಲಿ. ಈಗ ಏನಾಗುತ್ತೆ, ನಾನು ಎಕ್ಸಾಂಪಲ್ ಹೇಳ್ತೀನಿ. ನೀವು ಯಾವುದೇ ಬ್ರ್ಯಾಂಡ್ ತಗೊಳ್ಳಿ, ಇಂಡಿಯಾದಲ್ಲಿ ನೀವೇನು ಬ್ರ್ಯಾಂಡ್ ನೋಡ್ತಿರಲ್ಲ, say for example 2 feet by 4 feet tile ನಾನು ಈಗ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಯಾಕಂದ್ರೆ ವರ್ಲ್ಡ್ ವೈಡ್ಲಿ 2x4 ಎಲ್ಲ ತುಂಬಾ ಈಗ ಯೂಸ್ ಆಗ್ತಾ ಇದೆ. ಈಗ ನೀವು brand company 2x4 companies ನೀವು ಬಾಕ್ಸ್ ವೇಟ್, ಒಂದ್ ವೇಳೆ ನೀವು ಬಾಕ್ಸ್ ವೇಟ್ ನೀವು ಚೆಕ್ ಮಾಡಿದ್ರೆ ಅಥವಾ ನೀವು ಡೀಲರ್ಗೆ ಕೇಳಿದ್ರಲ್ಲ, ಬಾಕ್ಸ್ ವೇಟ್ ಎಷ್ಟು ಬರುತ್ತೆ ಅಂತಂದ್ರೆ ನಿಮ್ಗೆ 27 kg ಹಿಡ್ಕೊಂಡು 28 kg ತನಕ ಬರುತ್ತೆ.
ಯಾವುದೋ ಒಂದು ಬ್ರ್ಯಾಂಡಲ್ಲಿ ನಿಮಗೆ 30 kg ತನಕ ಬರ್ಬೋದು. ಬಟ್ ಇವತ್ತಿನ ಡೇಟಲ್ಲಿ ಯಾವುದೇ ಬ್ರ್ಯಾಂಡಲ್ಲಿ ನೀವು 2x4 ನೀವು ಬಾಕ್ಸ್ ವೇಟ್ ನೋಡಿದ್ರೆ ನಿಮಗೆ 27 to 28 kg ವೇಟಲ್ಲಿ ನಿಮಗೆ ಬರುತ್ತೆ. 2 ಪೀಸ್ ಪ್ಯಾಕಿಂಗ್ ಇರುತ್ತೆ. ಈಗ ನಾನು ಅದೇ ಯುರೋಪಿಯನ್ ಕಂಟ್ರೀಸ್ ಸಲುವಾಗಿ ಏನು ಮಟೀರಿಯಲ್ ಹೋಗುತ್ತೆ ಅಲ್ಲ, ನಾನು ಅದರದ್ದು 2 feet by 4 feet box weight ಹೇಳಿದ್ರೆ ಅದರದ್ದು ನಿಮಗೆ 30 kg ಬರುತ್ತೆ with a thickness of 10 mm. Heavy, ನೀವು ನೋಡಿದ್ರೆ ನಿಮಗೆ ಹೆವಿ ಕಾಣುತ್ತೆ ಅದು. ಸೊ ಏನಾಗುತ್ತೆ, ಈ ತರ ಇಲಾಖೆ ನಿಮಗೆ ವಿಸಿಬಲ್ ಕಾಣ್ತಾ ಇದೆ, ಬ್ರ್ಯಾಂಡ್ ಇದೆ, ಅದ್ರ ಕ್ವಾಲಿಟಿ ಒಳ್ಳೇದು. ನನಗೆ ಹೆಸರು ನೋಡಿಲ್ಲ, this is non brand ಇಲ್ಲ, ಬಿಲ್ಕುಲ್ ಅದು ಮಿಸ್ಕನ್ಸೆಪ್ಷನ್, ಆ ಥರ ಇಲ್ಲ. ಇಲ್ಲಿ ನಾನು ಮತ್ತೊಂದು ಆ್ಯಡ್ ಮಾಡ್ತೀನಿ ನಿಮಗೆ. ಅಫ್ಕೋರ್ಸ್ ಮಾರ್ಬಲ್ ಏನಿದೆ, ನಾನು ಹೇಳ್ತಾ ಇದ್ದಕ್ಕೆ group of company target countries ಇರುತ್ತೆ ಅಂತೇಳಿ. ಸೊ ಗ್ರೂಪ್ ಆಫ್ ಕಂಪ್ನಿದು target company, say for example country ಇದೆ ಯಾವುದು ನಮ್ಗಿಂತ ನೋಡಿ, ಒಂದ್ ಕಡೆ ಎಕನಾಮಿ ಒಳ್ಳೇದಿದೆ, ಒಂದ್ ಕಡೆ ಓಕೆ ಇದೆ, ಒಂದ್ ಕಡೆ ತುಂಬಾ ಕಡಿಮೆ ಇದೆ. ಕಡಿಮೆ ಅಂದ್ರೆ ಯಾವ ತರ, ಈಗ ನಾನು ಕಂಟ್ರೀಸ್ ಮಾತಾಡಿದ್ರೆ ಈಗ ನೈಜೀರಿಯಾ ಆಗ್ಬೋದು, ಘಾನಾ ಆಗ್ಬೋದು, ವೆಸ್ಟ್ ಇಂಡೀಸ್ ಆಗ್ಬೋದು, ತುಂಬಾ ಈ ತರ ಕಂಟ್ರೀಸ್ ಇದೆ. ಸೊ ಅಲ್ಲೂ ಮಟೀರಿಯಲ್ ಸಪ್ಲೈ ಮಾಡಬೇಕು. ಈಗ ಏನಾಗುತ್ತೆ, ನಾವು ನಮ್ಗೆ ಎಕನಾಮಿ ಎಲ್ಲಿಂದ ಪ್ರೈಸ್ ನಮಗೆ ಯಾವ ತರ ಸಿಗ್ತಾ ಇದೆ, ಅಲ್ಲಿ ನಾರ್ಮ್ಸ್ ಏನಿದೆ, ನಾವು ಅಕಾರ್ಡಿಂಗ್ ಟು the norms ಮಾಡ್ಬೇಕಂತ ಹೇಳ್ತಾ ಇದೆ. ಸೇಮ್ ವೇ ಅಲ್ಲಿ ಮಾರ್ಬಲ್ ತುಂಬಾ ಫ್ಯಾಕ್ಟ್ರೀಸ್ ಇದೆ, ಅವ್ರ ಟಾರ್ಗೆಟೆಡ್ ಕಂಟ್ರಿನೇ ಲೋ ಎಕಾನಮಿ ಇರೋ ಕಂಟ್ರೀಸು. ಸೊ ಅಲ್ಲಿ ಅವ್ರಿಗೆ ಪ್ರೈಸಿಂಗ್ ಸಿಗಲ್ಲ. ಸೊ ಅವ್ರು ಏನಾಗತ್ತೆ, ಅವ್ರ ಪ್ರೊಡಕ್ಷನ್ ಎಲ್ಲ ಅವ್ರು ಲೋ ಕ್ವಾಲಿಟಿಯಲ್ಲೇ ಮಾಡೋದು. ಯಾಕಂದ್ರೆ ಟಾರ್ಗೆಟ್ ಜೋ ಇದಿದೆಯಲ್ಲ, ಟಾರ್ಗೆಟ್ ಕಂಟ್ರಿ ಅವ್ರನ್ನ ಇಂಡಿಯಾ ಇಲ್ಲ ಅವ್ರದ್ದು ಒಳ್ಳೆ ದೊಡ್ಡ ಕಂಟ್ರೀಸ್ ಅಲ್ಲಿ ಎಕನಾಮಿ ಬರುತ್ತೆ, ಅದನ್ನೂ ಇಲ್ಲ. ಅವ್ರ ಟಾರ್ಗೆಟ್ ಕಂಪ್ನಿನೇ ಚಿಕ್ಕ ಚಿಕ್ಕ ಕಂಟ್ರಿಯಲ್ಲಿ ಅವರಿಗೆ ಸಪ್ಲೈ ಮಾಡೋದಿದ್ರೆ ಅಲ್ಲಿನ ಕ್ವಾಲಿಟಿ ನೀವು ಪ್ರಿಫರ್ ಮಾಡಕ್ ಹೋದ್ರೆ ನಿಮಗೆ ಕೈಂಡ್ ಆಫ್ ಓಕೆ ಸಿಗ್ಬೋದು, ಅಥವಾ ಥೋಡಾ ಸಾ ಇನ್ಫೀರಿಯರ್ ಅಂತ ಏನೂ ಬರಲ್ಲ. ನೋಡಿ ಏನಾಗುತ್ತೆ, ಅಕಾರ್ಡಿಂಗ್ ಟು their norms ಅವ್ರು ಮಾಡ್ತಾ ಇದ್ದಾರೆ, ಇನ್ಫೀರಿಯರ್ ಅಂತಿಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಬರ್ಬೋದು. ಸೊ ನೀವು ಒಂದ್ ವೇಳೆ ಈ ತರ ಏನಿಲ್ಲಕ್ಕೆ ಬ್ರ್ಯಾಂಡ್ ತೊಂದ್ರೆ ನಿಮಗೆ ಕ್ವಾಲಿಟಿ ಸಿಗುತ್ತೆ ಇಲ್ಲ, ನಿಮ್ಗೆ ಮಾರ್ಬಿಯಲ್ಲಿ ಎನ್ ನಂಬರ್ ಆಫ್ ಕಂಪ್ನೀಸ್ ಇದೆ. ಎಕ್ಸ್ಪೋರ್ಟ್ ಕ್ವಾಲಿಟಿಯಲ್ಲಿ ನಿಮಗೆ ಒನ್ ಟೈಮ್ ಅಂತ ಸಿಗುತ್ತೆ, ಅಥವಾ ಅದು ಇಲ್ಲ ಅಂತಂದ್ರೆ ಇಂಡಿಯನ್ ಕ್ವಾಲಿಟಿಯಲ್ಲಿ ತುಂಬಾ ಕಂಟ್ರೀಸ್ ಮಾಡ್ತಾರೆ, ಕಂಟ್ರಿಯಲ್ಲಿ ನಿಮ್ಗೆ ಒಳ್ಳೆ ಒಳ್ಳೆ ಕ್ವಾಲಿಟಿ ಸಿಗುತ್ತೆ. ಸಿ ಇನ್ಫ್ಯಾಕ್ಟ್ ಇವತ್ತಿನ ಡೇಟಲ್ಲಿ ನೋಡಿದ್ರೆ ಎಲ್ಲ ಬ್ರ್ಯಾಂಡ್ಸ್ ಕಂಪ್ನೀಸ್ ಎಲ್ಲ ತುಂಬಾ ಕಂಪ್ನೀಸ್ ಎಲ್ಲ ಮಾರ್ಬಿಯಿಂದಲೇ ಸೋರ್ಸಿಂಗ್ ಮಾಡೋದು. ಯಾಕಂದ್ರೆ ಅದು ಟೆಕ್ನಿಕಲಿ ಏನಾಗುತ್ತೆ, ಒಂದು ಮದರ್ ಪ್ಲಾಂಟ್ ಇಂದ ಅಷ್ಟೊಂದು ಪ್ರೊಡಕ್ಷನ್ ಮಾಡಕ್ ಬರಲ್ಲ ಯಾರಿಗೂ. ಸೊ ಅವ್ರು ಏನ್ ಮಾಡ್ಬಿಡ್ತಾರೆ, ಎಲ್ಲಿ ಒಳ್ಳೆ ಕ್ವಾಲಿಟಿ ಎಲ್ಲಿ ಸಿಗ್ತಾ ಇರುತ್ತೆ ಅಲ್ಲ, they will tie up with those companies. So ಇವತ್ತಿನ ಡೇಟಲ್ಲೆಲ್ಲ ತುಂಬಾ ಒಂದು 60-70% ಬ್ರ್ಯಾಂಡ್ ಕಂಪ್ನಿನೂ ಎಲ್ಲ ಮಾರ್ಬಿಯಿಂದಲೇ ಸೋರ್ಸಿಂಗ್ ಮಾಡಿ ತಗೊಳ್ಳೋದು. ಸೊ ಆ ಥರ ಏನೂ ಇಲ್ಲ. ಬ್ರ್ಯಾಂಡ್ ನಿಮ್ಮ ಹತ್ರ ಬಜೆಟ್ ಇದ್ರೆ ಬ್ರ್ಯಾಂಡಲ್ಲಿ ಹೋಗಿ ನೋಡಿ. ಬ್ರ್ಯಾಂಡ್ ಆದ್ಮೇಲೆ ಏನಾಗ್ಬಿಡುತ್ತೆ, they have to maintain their ಏಕ್ certain quality. ಯಾಕಂದ್ರೆ ಒಂದು ಬ್ರ್ಯಾಂಡ್ ಇಮೇಜ್ ಅವ್ರು ಮಾಡ್ಲೇಬೇಕಾಗತ್ತೆ. ಅವ್ರು ಅಷ್ಟೊಂದು ಖರ್ಚು ಮಾಡ್ತಾ ಇದ್ದಾರೆ, ಅವ್ರ ಟಾರ್ಗೆಟ್ ಕಂಟ್ರಿನಲ್ಲಿ ಇದೆ. So they have to maintain that kind of ಕ್ವಾಲಿಟಿ ಮಾಡಲೇ ಮಾಡಬೇಕು. ಅಲ್ಲಿ ಏನಾಗ್ಬಿಡುತ್ತೆ, ನಿಮ್ಗೆ ಒಂದು ಅಶೂರೆನ್ಸ್ ಸಿಗ್ಬಿಡುತ್ತೆ. ನಿಮ್ಮ ಹತ್ರ ಬಜೆಟ್ ಇದೆ ನಿಮಗೆ, ಇಲ್ಲ ನಡೀತೆ ನಮಗೆ ಅಂದ್ರೆ ಬಿಲ್ಕುಲ್ ತಗೊಳ್ಳಿ, ಏನು ಪ್ರಾಬ್ಲಮೇ ಇಲ್ಲ. ನಾನು ಬ್ರ್ಯಾಂಡ್ ಬಿಟ್ಟು ಬೇರೆ ತಗೊಳ್ಳಿ ಅಂತೇನಿಲ್ಲ, ನಿಮಗೆ ಬಜೆಟ್ ಇದೆ ತೊಗೊಂಡ್ಬಿಡಿ. ಕನ್ಫ್ಯೂಷನ್ ಇತ್ತು ಅಂತಂದ್ರೆ ನಿಮಗೆ ಮೇನ್ ಏನಿದೆ, ಒಳ್ಳೆ ನಾನು ಹೇಳಿದೆ ಒಳ್ಳೆ ಕಂಪ್ನಿ ತುಂಬಾ ಸಿಗುತ್ತೆ. ನೀವು ಆ ಥರ ಚೂಸ್ ಮಾಡ್ತು ಅಂದ್ರೆ ಪ್ರಾಬ್ಲಮ್ ಆಗಲ್ಲ. ಈಗೇನಾಗುತ್ತೆ, ಒಂದ್ ವೇಳೆ ಇನ್ಫೀರಿಯರ್ ಕ್ವಾಲಿಟಿಯಲ್ಲಿ ತಗೊಂಡ್ರೆ ಮತ್ತೆ ಕಂಪೇರ್ ಮಾಡಿದ್ರೆ ನಿಮಗೆ ಕ್ವಾಲಿಟಿಯಲ್ಲೂ ತುಂಬಾ ಫರಕ್ ಬೀಳುತ್ತೆ. ಸೊ ಒಂದ್ ವೇಳೆ ನಿಮಗೆ ಒಳ್ಳೆ ಕ್ವಾಲಿಟಿಯಲ್ಲಿ ಒಳ್ಳೆ ಪ್ರೈಸಲ್ಲಿ ಬೇಕಂತಂದ್ರೆ ನೀವು ಮಾರ್ಬಲ್ ತುಂಬಾ ಕಂಪ್ನೀಸ್ ಇದೆ. ಅದರ್ವೈಸ್ ನಿಮ್ದು ರಿಕ್ವೈರ್ಮೆಂಟ್ ಇದ್ರೆ ನಿಮ್ ಸಿಟಿಯಲ್ಲಿ ಡೀಲರ್ ಹತ್ರ ಯಾವ್ದ್ಯಾವ್ದು ಕಂಪನಿದು ಅವ್ರ ಹತ್ರ ಸ್ಟಾಕ್ ಇದೆ ನೀವು ನನಗೆ ಹೇಳಿ, ನನಗೆ ಒಂದ್ಸರಿ ಕಮೆಂಟ್ ಮಾಡಿ, ನಮ್ಮ ಹತ್ರ ಈ ತರದ ಕಂಪ್ನೀಸ್ ಇದೆ, ನಾನು ಆ ಕಂಪ್ನಿ ಬಗ್ಗೆ ನಿಮ್ಗೆ ರಿವ್ಯೂ ಕೊಡ್ತೀನಿ. ಯಾಕಂದ್ರೆ ನಂದೆಲ್ಲ ಆಲ್ಮೋಸ್ಟ್ ನಾನು ಸಿನ್ಸ್ ಲಾಸ್ಟ್ 3 ಇಯರ್ಸ್ ನಾನು ಮಾರ್ಬಿಯಲ್ಲಿ ನಾನು ಇರ್ತೀನಿ ಅಲ್ಲಿ. ಸೊ ನಾನು ತುಂಬಾ ಫ್ಯಾಕ್ಟ್ರಿಯಲ್ಲಿ ವಿಸಿಟ್ ಮಾಡ್ತಾ ಇರ್ತೀನಿ. ಸೊ ನನಗೆ ಅದ್ರ ಬಗ್ಗೆ ಕಂಪ್ನಿ ಬಗ್ಗೆ ಐಡಿಯಾ ಇದ್ರೆ ನಾನು ಯಾವ ಕಂಪ್ನಿನೂ ಚೂಸ್ ಮಾಡ್ಬೋದು, ನಾನು ಅದ್ರ ಬಗ್ಗೆನೂ ನಾನು ನಿಮಗೆ ಮಾಹಿತಿ ಕೊಡ್ತೀನಿ. ಬಜೆಟ್ ಇದ್ರೆ ಬ್ರ್ಯಾಂಡಲ್ಲಿ ಹೋಗಿ, ಪ್ರಾಬ್ಲಮ್ ಇಲ್ಲ. ಬಜೆಟ್ ಇಲ್ಲ ಅಂತಂದ್ರೆ ನೀವು ಮಾರ್ಬಿಯಲ್ಲಿ ಒಳ್ಳೆ ಕಂಪ್ನೀಸ್ ಇದೆ, ಅಲ್ಲೂ ಹೋಗಿ. ಅದರ್ವೈಸ್ ನಿಮಗೆ ಮತ್ತೊಂದು ಆಪ್ಷನ್ ಇದೆ. ನಾನು ಇದಕ್ಕಿಂತ ಮೊದಲು ಒಂದು ನಾನು one time premium export quality ಅಂತ ಒಂದು ವಿಡಿಯೋ ನಾನು ಈಗ ಅಪ್ಲೋಡ್ ಮಾಡಿದ್ದೀನಿ ಕನ್ನಡದಲ್ಲಿ. ಪ್ಲೀಸ್ ನೀವು ಅದನ್ನು ನೋಡಿ. ಅದನ್ನು ನೋಡಿದ್ರೆ ನಿಮಗೆ ಅದರಲ್ಲೂ ನಾನು ತುಂಬಾ ಕ್ವಾಲಿಟಿ ಬಗ್ಗೆ ನನ್ನ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಆ ಥರದ್ದು ಮಟೀರಿಯಲ್ ನಾನು ನಿಮಗೆ ಸೋರ್ಸಿಂಗ್ ಮಾಡೋಕೆ ನಾನು ಹೆಲ್ಪ್ ಮಾಡ್ತೀನಿ. ನಿಮ್ದು ಏನಾದರೂ ರಿಕ್ವೈರ್ಮೆಂಟ್ ಇದ್ದರೆ ನೀವು ಕಮೆಂಟ್ ಮಾಡಿ. ವಿಡಿಯೋ ಒಂದ್ ವೇಳೆ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ರೆ ಅಥವಾ ನಿಮಗೆ ವಿಡಿಯೋದಲ್ಲಿ ಏನಾದರೂ ಸರಿಗೆ ಅನಿಸ್ಲಿಲ್ಲ ಅಂತಂದ್ರೂ ನೀವು ನನಗೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ. ನಾನು ಮತ್ತೆ ಏನಾದ್ರಲ್ಲಿ ಅಡಿಷನಲ್ ನಾನು ಏನು ಇಂಪ್ರೂವ್ಮೆಂಟ್ ಮಾಡ್ಬೋದು ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ. ಧನ್ಯವಾದಗಳು.